ಓಡು, ಗಾಡಿ ಹತ್ತು ಹತ್ತು ಅಂತೆಲ್ಲ ಹೊತ್ತು ಮಾರೆ, ಸತ್ತರು ಮಾರೆ, ಸತ್ತರು, ಗಾಡಿ ಬಿಡು ಬಿಡು, ಓಡು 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 ಮಾರೆ, ಇಬ್ರು ಯಾರು ಮಾರೆ, ಅವರ ಸತ್ತೋದರು.
ಓ ಭಯ್ಯ.
Hello guys, welcome to the OGYT YouTube channel and ಎಲ್ಲರಿಗೂ ನಮಸ್ತೆ. ಈ ಚಾನಲ್ ಮೇಲೆ ನೀವು ವಿಸಿಟ್ ಮಾಡಿದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಆಲ್ ಅಲ್ಲಿ ಮಾಡಿ ಇಟ್ಕೊಳ್ಳಿ. ಯಾಕಂದರೆ ನೀವು ಯಾವುದಾದ್ರೂ ನಾವು ನ್ಯೂ ವಿಡಿಯೋ ಅಪ್ಲೋಡ್ ಮಾಡಿದರೆ ಎಲ್ಲರಿಗಿಂತ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತದೆ. ನೀವು ಬೆಲ್ ಐಕಾನ್ ಆಲ್ ಅಲ್ಲಿ ಸೆಟ್ ಮಾಡಿ ಇಟ್ಕೊಳ್ಳಿ. ಈಗ ಗೇಮ್ ಕಡೆ ಬರೋಣ. ಗೇಮ್ ಕಡೆ ಬಂದರೆ ನಾನು ಈಗ ಇಲ್ಲಿ ಪಿಕ್ ಕಡೆ ಇಳಿಬೇಕಂತ ಯೋಚನೆ ಮಾಡಿ ಇಲ್ಲಿ ಪಿಕ್ ಕಡೆ ಬಂದೆ. ಯಾಕಂದ್ರೆ ಭಾಳ ದಿನ ಆಗಿತ್ತು ಪಿಕ್ ಕಡೆ ಇಳಿದಿಲ್ಲ. ಎರಡು ಇಂತ ಮೂರು ಸ್ಕ್ವಾಡ್ ಬರತೈತಿ, ಏನು ಮಾಡೋದು ಗೊತ್ತಾಗ್ತಿಲ್ಲ. ಆದ್ರೆ ಇಲ್ಲಿ ಹೇಳ್ದೇನಿ. ಆಮೇಲೆ ಇಲ್ಲಿ ಮುಂದೆ ಹೋದ್ರೆ ಇಲ್ಲಿ ಒಂದು ಕಟಾನ ಸಿಕ್ತ, ಬಟ್ ತಗೋಬಾರ್ದು ಅಂತ ಅನ್ಕೊಂಡೆ. ಆದ್ರೂ ಬಟ್ ತಗೊಂಡ ಬಿಟ್ಟೆ, ಏನು ಮಾಡಕ್ ಬರಂಗಿಲ್ಲ, ಏನು ಇಲ್ಲೇ ಇದಿಲ್ಲ, ಅದಕ್ಕೆ ತೊಗೊಂಡ ಬಿಟ್ಟೆ. ಇಲ್ಲಿ A94 ಸಿಕ್ತು. ಇಲ್ಲಿ ಎನ್ಮಿ ಯಾರು ಅದಾರೇನೆ? ಇಲ್ಲ ಇಲ್ಲ, ಇಲ್ಲಿ ಎನ್ಮಿ. ಆಮೇಲೆ ಇಲ್ಲಿ ಮುಂದೆ ಒಂದು ಫೆರಫಲ್ ಬಿದ್ದೈತಿ, ಫೆರಫಲ್ ತೊಗೊಂಡೆ. ಫೆರಫಲ್ ಡೇಂಜರ್ ಗನ್ನ ನೀವು ನೋಡ್ಬೋದು. ಇದನ್ನಿಂತ್ರ OP head shot ಬರ್ತಾವ, ನಂಗೆ ಗೊತ್ತೈತಿ. ಯಾರಿಗಾರ ಒಬ್ರು ಒನ್ ಟ್ಯಾಪ್ ಹೊಡೆದು ತೋರಿಸೇ ತೋರಿಸ್ತೀನಿ ನಿಮ್ಗೆ ಇದು ಫೆರಫಲ್ ನಿಂತ್ರ. ಇಲ್ಲಿ ಯಾರು ಎನ್ಮಿ ಬರತ್ತಾನ, ಹಿಂಗೆ OP head shot ಈಗ ಫೆರಫಲ್ ನಿಂತ ಹೊಡಿತೀನಿ ಅಂದೆ, ಹೊಡೆದ ಬಿಟ್ಟೆ. ಓ ಮಾರೇ, ಏನಿದೆ, ಈಗ ಹೊಡಿತೀನಿ ಅಂದಿನಿ, ಈಗ ಹೊಡೆದ ಬಿಟ್ಟೆ ನಾ ಫೆರಫಲ್ ನಿಂತ್ರ. ನೋಡ್ಬೋದು. ಹಿಂಗೆ ಫುಲ್ ಫಿನಿಶ್ ಮಾಡೋಣ ಮೊದ್ಲು. ಇಲ್ಲಿ ಅಲ್ಲೇ ಫಸ್ಟ್ ಬರತೈತಿ. ಇಲ್ಲಿ ಎನ್ಮಿ ಮುಂದೆ ಬಂದ, ಇವಂಗು ಒನ್ ಟ್ಯಾಪ್ ಮಸ್ತ್ ಬಿತ್ತು. ಫೆರಫಲ್ ಡೇಂಜರ್ ನಾನು ಹತ್ತಿದೆ ಅಲ್ಲ. ಆ್ಯಂಡ್ ಇವನ್ ಲೂಟ್ನಲ್ಲಿ ಏನಿಲ್ಲ. M14 1 ಸಿಕ್ತ, ಏನು ಉಪಯೋಗ ಇಲ್ಲ. ಅದ ಉಪಯೋಗ ಐತಿ ಡೇಂಜರ್ ಇದಕ್ಕನ್ನ, ಬಟ್ ಈಗ ಯೂಸ್ ಮಾಡಂಗಿಲ್ಲ. ಆ್ಯಂಡ್ ನನ್ನ ಕಡೆ ಈಗ ಎರಡು ಲಾಂಗ್ ರೇಂಜ್ ಅದಾವ, ಅದಕ್ಕೆ ಈಗ ಯಾವ್ದಾರು ಒಂದು ಶಾರ್ಟ್ ರೇಂಜ್ ಬೇಕು ನಂಗೆ. ಇಲ್ಲಿ ಯಾವ್ದಾರ ಇಲ್ಲಿ P90 ಸಿಕ್ತ, P90 ಒಂದು ಶಾರ್ಟ್ ರೇಂಜ್, ಒಂದು ಶಾರ್ಟ್ ರೇಂಜ್ ಇರಬೇಕದು, ಇಲ್ಲಾಂದ್ರೆ ಟೆಟ್ಟೆ ಅನಿಸ್ತೈತಿ. ಇಲ್ಲಿ ಯಾರು ನಾಲ್ಕು ಬಿದ್ದಾನೆ, ಅವ್ನು ಕಿಲ್ ತೊಗೊಳೋಣ ಪೂರ. ಇಲ್ಲಿ ಇನ್ನೊಬ್ಬ ಎನಿಮಿ ಅವ್ನು ಹೊಡೆದವ ಇಲ್ಲೇ ಅದಾನೆ. ಹುಡುಗ ನೋಡಿ ಓ ಮಾರಿ, ಇಲ್ಲಿ ಹೊಂಟ್ಲು ನೋಡಕಿ, ಈಕಿಗೆ ಬಿಡು ಓ ಮಾರಿ, ಹಿಡೀರಿ ಓ ಮಾರಿ ಈಕಿ. ಓ ಮಾರಿ, ಏನು ಡೇಂಜರ್ ಹೊಡೆದು ಮಾರಿ ನಂಗೆ ಆಕಿ. ಈಕಿ ಪೂರ ಮೊದ್ಲು ಫಿನಿಶ್ ಮಾಡೋಣ ಅಂತ ಈಕಿ ಪೂರ ಹೊಡಿರಿ ಓ ಮಾರಿ. ಈಕಿ ಹೆಲ್ತ್ ಅಂತೂ ಅರ್ಧ ಅರ್ಧ ಅರ್ಧನೇ ಖಾಲಿ ಮಾಡಿಬಿಟ್ಟು ಆದ್ರೆ ಹೊಡೆದೆ. ಮೊದ್ಲು ಈಕಿ ಹೊಡೆನಂತ. ಆ್ಯಂಡ್ ಇದೆಲ್ಲ ಫುಲ್ ಫಿನಿಶ್ ಆತ. ಈಕಿ ಅಷ್ಟೇ ಫುಲ್ ಫಿನಿಶ್ ಮಾಡೋಣಂತ. ಸೋನಾ ಅಂತ ಸೋನಾ ಈಕಿನ ಹೆಸರು ನೋಡಿ ಹೆಸರು. ಆದ್ರೆ ಫುಲ್ ಹೊಡೆದೆ. ಇಲ್ಲಿ ಸ್ಕಾರ್ ತೊಗೊಳ ಅಂತ ಫೆರಫಲ್ ಚೆಲ್ಲಿದೆ. ಇಲ್ಲಿ ಸ್ಕಾರ್ ತೊಗೊಂಡು ಇಲ್ಲಿ ಲ್ಯಾಂಡ್ ಮೇಡ್ ಹಚ್ಚೋಣ. ಲ್ಯಾಂಡ್ ಮೇಡ್ ಹಚ್ಚಿದೆ. ಇಲ್ಲಿ ಮುಂದೆ ಹೋಗೋಣ ಅಂತ ನೋಡೋಣ ಅಂತ ಏನಾಕೈತಿ. ಇಲ್ಲಿ ಅಂತ ಪಿಕ್ನಾಗ ಈಗ 4 ಕಿಲೋ ಹೊಡೆದೇನಿ, 20 ಇನ್ನೂ 2 ಮಂದಿ ಅಲ್ಲೇ ಅದಾರ ಗೇಮ್ನಾಗ. ಈಗ ನೋಡ್ಕೊಳಂತ ಎಲ್ಲ ಅದಾರ ಎನ್ಮಿ ಅಂತ ನೋಡೋಣ ಸಿಕ್ತಂದ್ರೆ. ಆ್ಯಂಡ್ ಪಿಕ್ನಲ್ಲಿ ಎಲ್ಲ ನೋಡಿದೆ ಅದು ಗೈಸ್, ಅಲ್ಲಿ ಒಬ್ಬರು ಸಿಕ್ಕಿಲ್ಲ. ಅದಕ್ಕೆ ಅಲ್ಲಿಂತ್ರ ನಾನು ಈಗ ಭೀಮಾಶಕ್ತಿ ಕಡೆ ಹೋಗ್ಬೇಕಂತ ಡಿಸೈಡ್ ಮಾಡಿ ಭೀಮಾಶಕ್ತಿ ಕಡೆ ಹೊಂಟಿದ್ದೆ. ಇಲ್ಲಿ 2ರಿಂದ 3 ಸ್ಕ್ವಾಡ್ ಇದ್ದಾರೆ, ಬಟ್ ಇಲ್ಲಿ ನಂಗೆ 4 ಕೆಲಸ ಅಲ್ಲಿ ಯಾರು ಇದ್ದಿದ್ದಿಲ್ಲ, ಅದಕ್ಕೆ ಈ ಕಡೆ ಬಂದೆ. ಇಲ್ಲಿ ಭೀಮಾಶಕ್ತಿ ಕಡೆ ಒಬ್ಬ ಎನ್ಮಿ ಯಾರು ಜಿಪ್ಲಿ ನಿಂತ್ರ ಬಂದ. ಇವಂಗು ಉಪ್ಪಿ ಉಪ್ಪಿ ಬಾಡಿ ಬಾಡಿ ಬಿದ್ದೈತಿ. ಅಂದ್ರೆ ಇವ ಬದುಕಿದ ಇನ್ನು ಹೊಡಿರೋ ಮಾರೆ, ಬಿದ್ದರೆ ಬಿಡು ಮಾರೆ, ಬಿತ್ತು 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 ನಾಲ್ಕದ. ಇವಂಗ್ ಮೊದ್ಲು ಇವಂಗ್ ಫುಲ್ ಫಿನಿಶ್
ಮಾಡೋಣ ಮಾಡಿ ಒಂದು ಲೂಟ್ನಾಗ ನೋಡೋಣ ಅಂತ ಏನಾರ ಐತೆ ಅಂತ ಅಂತ. ಇವನ್ ಕಡೆ ಅಂತೂ ಏನಿಲ್ಲ. ಈಗ ಗೇಮ್ನಾಗ ಆಡ್ಬೇಕು ನಾವು.
ಆ್ಯಂಡ್ ಇಲ್ಲಿ ಮ್ಯಾಗ ನೋಡ್ಬೋದು ನೀವು, ಇಲ್ಲಿ ಫೈಟ್ ನಡೆಯತ್ತಿದೆ.
ಇಲ್ಲಿ ಭೀಮಾ ಸೈಡ್ ಕೆಳಗೆ ಬಂದೀನಿ. ಇಲ್ಲಿ ಯಾರ ಫೈಟ್ ತೊಗೊಳತ್ತಾರ ಇಲ್ಲಿ ನೋಡೋಣ.
ಯಾರು ಮಾರೆ, ಇಲ್ಲಿ ಒಂದು ಕಿಲ್ ನಂದು ಕಣ್ ಮುಂದೆ ಹೋತು ಮಾರೆ. ಇಲ್ಲಿ ಇನ್ನೊಂದು ಕಿಲ್ ಮಿಸ್ ಆತಂದ. ಆದ್ರೂ ಇನ್ನೊಬ್ಬ ಇಲ್ಲೇ ಅಂತ ನೋಡ್ಬೋದು ನೀವು. ಹಿಂಗೆ OP head shot head ಮ್ಯಾಗ ಗುರಿಟ್ಟು ಡೇಂಜರ್ ಹೆಡ್ ಶಾಟ್ ಹೊಡೆದ ನೀವು ನೋಡ್ಬೋದು. ಏನು ಡೇಂಜರ್ ಹೆಡ್ ಬಿತ್ತು, ಓನ್ಲಿ ರೆಡ್ ನಂಬರ್ ಬ್ರೋ. ಏನ್ಲಿ ಡೇಂಜರ್ ಡೇಂಜರ್ ಅಂತ ಡೇಂಜರ್ ಬಿತ್ತು ನೋಡ, ಓನ್ಲಿ ಹೆಡ್ ಶಾಟ್. ಇವ್ ಫುಲ್ ಫಿನಿಶ್ ಮಾಡೋಣ ಅಂತ. ಲೂಟ್ನಾಗ ಏನಾರ ಐತನ?
ಅಪ್ಡೇಟ್ ಚಿಪ್ ಅಪ್ಡೇಟ್ ಮಾಡೋಕೆ ಇದು ಲೆವೆಲ್ 3 ಮಾಡಿ ಸ್ಕಾರ್. ನನ್ನ ಕಡೆ ಈಗ ಲೆವೆಲ್ 1 ಐತಿ. ಟೋಕನ್ ತೊಗೊಳಂತ. ನನ್ನ ಕಡೆ 1400 ಅದಾವ. ಈಗ ಹೋಗಿ ಚಿಪ್ಪರ್ ತೊಗೋಬೇಕಂತದೀನಿ. ಈಗ ಇಲ್ಲಿ ಅರ್ಧ ಲೂಟ್ ಬಿದ್ದೈತಿ, ನೋಡೋಂತ. ಈ ಲೂಟ್ನಾಗ ಏನಾರ ಸೈಲೆನ್ಸ್ ಗಿಲೆನ್ಸರ್ ಸಿಕ್ತಂದ್ರೆ ಉಪ್ಪಿ ಆಕೈತಿ, ನೋಡೋಣಂತ. ಈ ಲೂಟ್ನಾಗ ಅಂತ ನೋಡೋಣ ಇಲ್ಲ. ಇಲ್ಲಿ ಮ್ಯಾಗ ಅರ್ಧ ಫೈರಿಂಗ್ ಸೌಂಡ್ ಬರತಿ. ಯಾರು ಮಾರಿಗೆ ಸೋನೆ ಇರ್ಬೋದೇನು ಮತ್ತಿಕ್ಕಿ? ಓ ಬಾಯಿ, ಅರ್ಧ ಹೆಲ್ತ ಖಾಲಿ ಮಾಡಿದ್ಲು ಮಾರೆ. ಬೀಳು ಹೆಡ್ ಶಾಟ್. ಓ ಬಾಯಿ, ಯಾರ್ ಹೆಡ್ಡರ್ ಬೀಳು ಬಿತ್ತ ಉಪ್ಪಿ. ಎಲ್ಲ ಬಿದ್ದ ಮ್ಯಾಗ ಅವಾಗ ಗ್ಲೋಲ್ ಹಚ್ಚಾತಿನ. ಮೊದ್ಲ ಗ್ಲೋಲ್ ಹಚ್ಚಿಲ್ಲ, ಎಲ್ಲ ಬಿದ್ದ ಎಲ್ಲ ಮುಗಿದ ಮ್ಯಾಗ ಗ್ಲೋಲ್ ಹಚ್ಚಾತಿನ. ಏನು ಹೇಳ್ಬೇಕು ಮಾರೆ. ಫುಲ್ ಹೊಡೆ ಅಂತ. ಈಕಿನ ಲೂಟ್ನಾಗ ಏನೈತಿ? ಏನು ಲೋಡನ ಇಲ್ಲೋ ಮಾರಿ ಅಂತ. ಈಕಿನ ಲೂಟ್ನಾಗ ಅಂತೂ ಟಟ್ಟಿ. ಅಯ್ಯೋ, ಇನ್ನೆಲ್ಲರ ಹಾಕೋಣ. ಸುಳ್ಳ ಇಲ್ಲಿ ಸುಳ್ಳ ಇಲ್ಲಿ ಮಟ ಬಂದೀನಿ, ಏನು ಮಾಡಕ್ಕೆ ಬರಂಗಿಲ್ಲ. ಬಂದು ಕಿಲ್ಲರ್ ಬಂದು ಇಲ್ಲಿ. ಓಕೆ, ಇಲ್ಲಿ ಮೆಡ್ಕಿಟ್ ತುಂಬ ಆದೈತಿ. ಈಗ ನೋಡೋಣ ಅಂತ ಏನಕ್ಕೈತಿ ಮುಂದೆ. ಗಾಯ್ಸ್, ಇಲ್ಲಿವರೆಗೆ ನೀವು ವಿಡಿಯೋ ನೋಡತ್ತಿದ್ರೆ ಅಂದ್ರೆ ಸ್ವಲ್ಪ ವಿಡಿಯೋ ಸ್ವಲ್ಪ ಇಷ್ಟ ಆಗಿತ್ತಂದ್ರೆ ಸ್ವಲ್ಪ please like the video and share the ನಿಮ್ಮ ಚಡ್ಡಿ ದೋಸ್ತರಿಗೆ ಶೇರ್ ಮಾಡಿರಿ ಸ್ವಲ್ಪ. ಆ್ಯಂಡ್ ಈಗ ನೋಡೋಣಂತೆ, ವೆಂಡಿಂಗ್ ಮಿಷನ್ಯಾಗ ಹೋಗಿ ಮಿಷನ್ ಹೊಡ್ಕೊಳಂತ. ಏನಾರ ಹೋಗಿ ನೋಡೋಣಂತೆ. ಎನಿಮಿ ಸ್ಪಾಟ್ ಮಾಡೋದು ತೊಗೊಳಂತ. ಎನಿಮಿ ಸ್ಪಾಟ್ ಮಾಡೋದು ತೊಗೊಂಡಿನಿ. ಪಿಕ್ ಕಡೆ ತೋರ್ಸತೈತಿ, ಪಿಕ್ ಕಡೆ ಎನಿಮಿ ಅದಾರ ಅಂತ ತೋರ್ಸತೈತಿ. ಅಲ್ಲಿ ಹೋಗೋಣಂತ. ಈಗ ನೋಡ್ರಿ, ಪಿಕ್ ನಿಂತ್ರ ಭೀಮಾ ಶಕ್ತಿ ಬಂದಿನಿ ಎನಿಮಿ ಹೊಡಿಬೇಕಂತ. ಭೀಮಾ ಶಕ್ತಿನಾಗ ಎನಿಮಿನೇ ಇಲ್ರಿ, ಪಿಕ್ನಾಗ ಅದಾರ ರೀ. ಮತ್ತೆ ಪಿಕ್ಕಿಗೆ ಹೋಗ್ಬೇಕಾಗೈತಿ. ಏನು ಮಾಡಕ್ಕೆ ಈಗ? ಪಿಕ್ಕಿಗೆ ಹೋಗೋಣಂತೆ. ಫೈನಲಿ ಗಾಯ್ಸ್, ಪಿಕ್ ಕಡೆ ಬಂದೆ. ಬಂದ್ಮ್ಯಾಗ ನೋಡೋಣಂತೆ ಏನಾಕೈತಿ ಮುಂದೆ. ಎನ್ಮಿ ಗಿನ್ಮಿ ಸಿಗ್ತಾರೋ ಇಲ್ಲೋ, ಏನಾಕೈತು. ಇದು ಫುಲ್ ಎಂಡ್ ಮಟ ವಾಚ್ ಮಾಡ್ತಾನೆ ಇರ್ರಿ, ನೋಡೋಣ ಏನಾಕೈತಂತೆ. ಮುಂದೆ ಎನ್ಮಿ ಬಂದ ಒಬ್ಬ. ಇವಂಗ ಬಾಡಿ ಬಾಡಿ ಬಿತ್ತ. ಸೈಡ್ ಬಾರೋ ಈ ಕಡೆ ಬಂದ ಗಾಯ್ಸ್. ಅಯ್ಯೋ, ಮಿಸ್ ಆತು ಗಾಯ್ಸ್. ಗ್ಲೋಲ್ ಹಚ್ಚತಾನ, ಕವರ್ ಬಿಟ್ಟು ಬಾರೋ. ಹೆಡ್ ಶಾಟ್ ಹಂಗೆ ಹೊಡಿತೀನಿ ನೋಡಿ ನಿಂಗೆ. ಓ, ಹೆಡ್ ಹೊಡೆದಾಗ ಇಟ್ಟೆ ಬಿಟ್ಟೆ ಗಾಯ್ಸ್. ನೋಡ್ಬೋದು ನೀವು, ಹೆಡ್ ಹೆಂಗೆ ಬಿತ್ತು, ಉಪ್ಪಿ ಹೆಡ್ ಬಿತ್ತು ಗಾಯ್ಸ್. ಓ ಬೈ, ಯಾರು ಏನು ಡೇಂಜರ್ ಹೆಡ್ ಹೊಡ್ಯಾತೀನಿ ಇವತ್ತು ನಾವು ಸ್ಕಾರ್ ನಿಂತ್ರೆ. ಲೆವೆಲ್ 1 ಐತಿ ಗಾಯ್ಸ್ ಇದು. ಲೆವೆಲ್ 3 ಮಾಡಿ ಇನ್ನೂ ಡೇಂಜರ್ ಆಡ್ತಿದ್ದೆ. ಫುಲ್ ಫಿನಿಶ್ ಮಾಡೋಣ ನೀವು ಮೊದ್ಲು. ಓಕೆ, ಒಂದು ಲೂಟ್ನಾಗ ಒಂದು ಚಿಪ್ ಸಿಕ್ತು ಗಾಯ್ಸ್. ಒಂದ್ರಾಗ ಲೆವೆಲ್ 2 ಮಾಡಿದೆ. ಓಕೆ, ಲೆವೆಲ್ 2 ಆಯ್ತು ಗಾಯ್ಸ್ ಸ್ಕಾರ್. ಇದನ್ನು ಲೆವೆಲ್ 3 ಮಾಡೋಕೆ ವೆಂಡಿಂಗ್ ಮಿಷನ್ನಾಗ ಹೋಗಿ ಇದು ಗಾಯ್ಸ್ ನೋಡೋಣ ಅಂತ. ನೋಡಿ, ಅದನ್ನು ಚಿಪ್ ತೊಗೊಂಡು ಲೆವೆಲ್ ಅಪ್ ಮಾಡೋಣ ಅಂತ. ಸೈಲೆನ್ಸರ್ ಸಿಕ್ತಂದ್ರೆ ಇನ್ನೂ ಡೇಂಜರ್ ಇದು ಗನ್, ಇನ್ನೂ ಡೇಂಜರ್ ಗಾಯ್ಸ್. ಅದಕ್ಕೆ ಈಗ ಸೈಲೆನ್ಸ್ ಆಗಬೇಕು ಮೊದಲು. ಇದನ್ನ ಹೋಗಿ ವೆಂಡಿಂಗ್ ಮಿಷನ್ ಒಂದು ಚಿಪ್ ತೊಗೊಂಡು ಅಪ್ಡೇಟ್ ಮಾಡೋಣ ಇದನ್ನು ಮೊದಲೇ. ಓಕೆ, ವೆಂಡಿಂಗ್ ಮಿಷನ್ ಕಡೆ ಬಂದೀನಿ. ಓಕೆ, ಚಿಪ್ ತೊಗೊಂಡಿನಿ. ಓಕೆ, ಇದನ್ನು ಅಪ್ಡೇಟ್ ಮಾಡೋಣ ಗಾಯ್ಸ್. ಅಪ್ಡೇಟ್ ಆಗಿದೆ, ಲೆವೆಲ್ 3 ನೋಡ್ಬೋದು. ಇದಕ್ಕೊಂದು ಸೈಲೆನ್ಸರ್ ಬೇಕಾ ನೋಡೋಣ ಅಂತ ಹೇಳಿ. ಈ ಎನ್ಮಿ ಇಲ್ಲೇ ಬಂದ. ಯಾರು ಮಾರ ಈಕೆ ಸೋನ ಏನು ಮತ್ತೆ ಈಕೆ ಅಗಲೆ ಮೂಲೆ ಈಕಿನೇ ಬರತ್ತಲ್ಲ. ನೋಡೋಣ ಗಾಯ್ಸ್, ಈಕೆ ಸೋನ ಯಾರು ಗೊತ್ತಿಲ್ಲ. ಇದನ್ನ ಒಂದು ಇದು ಬಿಟ್ಟಿನಿ, ಜಲ್ಗೆ ಜಲ್ಗೆ ಹೋಗುವ ಅದು ಬಿಟ್ಟಿನ ಗಾಯ್ಸ್. ನೋಡೋಣ ಏನಾಕೈತಿ. ಓಕೆ, ಓಡೊಂಟಾಳಲ್ಲೋ ಮಾರೇಕಿ, ಹೊಡಿರೋ ಮಾರೇಕಿ. ಓ ಬಾಯಿ, ಯಾ ಡೇಂಜರ್ ಬಿತ್ತ ಈಕೆ ಸೋನಾನ ಈಕೆ. ನೋಡ್ಬೋದು ನೀವು ಹೆಸರು ನೋಬಿಡಿ. ಇದು I think ಮೂರನೇ ಸತ ಇದು ಹೊಡೆಯತ್ತಿದೆ ಈಗ. ಹಗಲೇ ಮೂಲೆ ಏಕೆನ ಬರತ್ತಾರ. ಕೆಳಗೆ ಅರ್ಧ ಸೌಂಡ್ ಬರತೈತಿ ಗಾಯ್ಸ್. ಕೆಳಗೆ ಯಾರು ಎನ್ಮಿ ಅದಾರ. 9 ಕಿಲೋ ಹೊಡೆದಿನಿ, ಇನ್ನೂ 17 ಮಂದಿ ಹೋದಾರ, ಅಲ್ಲೇ ಅದಾರ ಇನ್ನೂ. ಎಲ್ಲ ಥರ ಯಾರೋ ಗೊತ್ತು. ಇಲ್ಲಿ ಕೆಳಗೆಲ್ಲ ಫಸ್ಟ್ ಬರತ್ತೆ. ನೋಡೋಣ ಗಾಯ್ಸ್ ಏನಾಕೈತಿ. ಅಯ್ಯೋ, ಇಲ್ಲಿ ಲೂಟ್ ಎಷ್ಟು ಬಿದ್ದವು ಮಾರೆ. ಇಲ್ಲಿ ಮುಂದೆ ಲೂಟ್, ಇಲ್ಲಿ ಮುಂದೂ ಎಷ್ಟೊಂದು ಮಂದಿ ಸುತ್ತಾರೋ ಮಾರೆ. ಇಲ್ಲಿ ನಮ್ ಬಿಟ್ಟು ಹೊಡೆದಾಡ್ಬಿಟ್ಟಾರ ಎಲ್ಲಾರು. ಓ ಬಾಯಿ, ಯಾರು ಇವನು ಮಾರೆ? ಅವರೆಲ್ಲ ನಮ್ ಬಿಟ್ಟು ಹೊಡೆದಾಡ್ಬಿಟ್ಟಾರ ಮಾರೆ. ಇಲ್ಲಿ ಒಳಗೆ ಏನೋ ಪುಷ್ಟ ಬರತೈತಿ ಗಾಯ್ಸ್. ಇಲ್ಲಿ ಲೂಟ್ ಬಿದ್ದಿತ್ತು ಮಾರೆ. ಓ ಬಾಯಿ, ಇಬ್ರು ಹೊಡೆದಾಡತ್ತಾರ ಓ ಮಾರೆ. ನಾ ಥರ್ಡ್ ಪೀಪಲ್ ಆಗಿ ಹೊಡ್ಯಾತೀನಿ. ಹೊಡಿ, ಬೀಳ ಬೀಳ ಬೀಳ. ಎರಡು ಬುಲೆಟ್ ಹೊಡೆದಿನಿ ಗಾಯ್ಸ್, ಎಲ್ಲ ಸತ್ತ ಬಿಟ್ರು ಮಾರೆ ಅವ್ರು. ಚೊಕ್ಕ ಎರಡು ಕಿಲ್ ಸಿಕ್ತು ಗಾಯ್ಸ್ ಇಲ್ಲಿ ಎರಡು ಬುಲೆಟ್ ಹೊಡೆದಕ್ಕೆ. 3 ಕಿಲ್ ಆಗ್ಬೇಕಿತ್ತು, ನಾ ಸ್ವಲ್ಪ ಲೇಟ್ ಮಾಡೀನಿ. ಎಲ್ಲ ಹೊಡೆದಾಡಿ ಎಲ್ಲ ಮುಗಿಸೇ ಬಿಟ್ಟಾರೆ.
I think guys ಇನ್ನೂ 14 ಮಂದಿ ಹೋದಾರ. ಇನ್ನೂ ರಿವೈವ್ ಆಗತ್ತಾರ ಗಾಯ್ಸ್. ನೀವು ನೋಡ್ಬೋದು ಹೆಂಗೆ ರಿವೈವ್ ಆಗತ್ತಾರ ನೋಡ್ರಂತ ಎಲ್ಲ ಅದಾರ ಎನಿಮಿ ಅಂತ. ಅವ್ರು ಇಲ್ಲಿ ನೋಡ್ಬೋದು ನೀವು. ಈಗ ನಾ ಮ್ಯಾಗ ಬಂದೀನಿ. ಇಲ್ಲಿ ಪೋಚನ ಕಡೆ ಹೋಗೋಣ ಬೇಡ ಅಂತ ಯೋಚನೆ ಮಾಡೀನಿ. ಪೋಚನ ಕಡೆ ಝೋನ್ ಅಂತೂ ಈ ಸೈಡ್ ಆಗತೈತಿ, ಭೀಮಾಶಕ್ತಿ ಕಡೆ ಪಿಕ್ ಕಡೆ ಆಗತೈತಿ. ಅದಕ್ಕೆ ಅಲ್ಲಿ ಹೋಗೋದು ಬೇಡ ಅಂತ ಸುಮ್ಮನೆ ಅದೀನಿ. ಈ ಕಡೆ ಈ ಯಾರು ಮಾರಿ ಇಂಥ ಡೇಂಜರ್ ಡ್ಯಾಮೇಜ್ ಹೊಡ್ಯಾತನೋ ಮಾರಿ ಅವ. ಓ ಬಾಯಿ, ಯಾರು ಏನು ಡೇಂಜರ್ ಹೆಲ್ತ್ ಅರ್ಧ ಖಾಲಿನ ಆತು ಮಾರಿ. ಎಲ್ಲದನೋ ಎನಿಮಿ. ಓ ಬಾಯಿ, ಮೆಡಿಕೇಟ್ ಒಂದು ಫಸ್ಟ್. ಓಕೆ, ಎಲ್ಲದನೋ ಮಾರಿ ಅವ ಕಾಣತಿಲ್ಲ. ಇಲ್ಲಿ ಯಾರೋ ಬರತಾನ ಗಾಯ್ಸ್. ತಗೋ ತಗೋ, ಏ ಬಿದ್ದಿರ. ಓ ಬಾಯ್, ಉಪ್ಪಿ ಎರಡು ಶಾಟ್ ಬಿತ್ತು ಹಂಗು ಡೇಂಜರ್. ಓಕೆ, ಫುಲ್ ಫಿನಿಶ್ ಮಾಡಿ ಹಂಗೆ. ಹಿಂದೆ ಇನ್ನೊಬ್ಬ ಯಾರ ಇದ್ದಂಗೆ ಅದಾನ. ಓ ಬಿದ್ದಿಲ್ಲ ಗಾಯ್ಸ್ ಹಂಗ. ಏನ ಬಿತ್ತಾರೋ ಮಾರೆ ಅವ, ಜಲ್ಗೆ ಜಲ್ಗೆ ಬಿಟ್ಟಾರೋ ಮಾರೆ ಅವ ಮಗ. ಓಕೆ, ಲಾಸ್ಟ್ ಮ್ಯಾಗ ಹೋನಂತ. ಓಪಿ ಗಾಯ್ಸ್, ಟೀಮ್ ವೈಪೌಟ್ ಆಯ್ತು ಗಾಯ್ಸ್. ಇವ ಏನು ಬಿಡತ್ತಾನೋ ಮಾರೆ, ಜಲಗೆ ಜಲಗೆ ಎಷ್ಟು ಸತ ಬಿಡ್ತಾರೋ ಮಾರೆ ಟಿಟ್ಟಿ. ಓಕೆ ಗಾಯ್ಸ್, ಮೆಡಿಕೇಟ್ ಹಾಕೋಣ. ಏನು ಮಾರೆ ಇವನ್ ಲೂಟ್ನಾಗ ಅಂತ ಏನಿಲ್ಲ. ಡೇಂಜರ್ ಡೇಂಜರ್ ಅದ ಗಾಯ್ಸ್. ಇನ್ನೂ 8 ಮಂದಿ ಹೋದಾರ, ನನ್ ಬಿಟ್ಟು 9 ಮಂದಿ ಅದಾರ, ನನ್ ಬಿಟ್ಟು 8 ಮಂದಿ ಅದಾರ. ಓಕೆ, ಇಲ್ಲಂತೂ ಯಾರಿಲ್ಲ. ಮಸ್ತ್ ಎಲ್ಲ ನೋಡಿದ್ರೆ ಲೂಟ್ ಲೂಟ್ ಬಾಕ್ಸ್ ಕಾಣತ್ತಾವ. ನೋಡೋಣ ಗಾಯ್ಸ್ ಏನಾಕೈತಿ, ಭೂಯ ಆಕೈತಿಲ್ಲ ಗಾಯ್ಸ್, ನೋಡೋಣಂತ. ಭೂಯ ಮಾಡ್ತೀನಿ ಇಲ್ಲ ಅಂತ ನೋಡ್ತಾ ಇರ್ರಿ. ಭೂಯ ಆಕೈತಿಲ್ಲ ನಂಗೂ ಗೊತ್ತಿಲ್ಲ ಏನಾಕೈತಂತ, ನೋಡೋಣ ಅಂತ ಏನಾಕೈತಿ ಮುಂದೆ. ಗಾಯ್ಸ್ ಅಲ್ಲಿ ಕಲ್ ಕಡೆ ಪುಷ್ಟ ಬರತೈತಿ, ಅಲ್ಲೇ ಇದಾರೆ ಎನಿಮಿ. ನೋಡ್ಬೋದು ನೀವು ಮ್ಯಾಪ್ನ್ಯಾಗ. ಅಲ್ಲೇ ಈಗ ಅದಾನಿಲ್ಲ ಯಾರು ಗೊತ್ತಿಲ್ಲ, ಅದಾನ ಪುಷ್ಟ ಬರತೈತಿ. ಎಲ್ಲ ಅದಾನ ಯಾರು ಗೊತ್ತು ಕಾಣಕತ್ತಿಲ್ಲ. ಈ ಕಡೆ ಯಾರೋ ಬಂದ ಗಾಯ್ಸ್, ಇಲ್ಲಿ ನೋಡ್ಬೋದು ನೀವು. ಓಕೆ, ಬಾಡಿ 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 ಬಿತ್ತು ಗಾಯ್ಸ್. ಏನು ಮಾಡಕ್ ಬರಂಗಿಲ್ಲ. ಹೆಡ್ ಶಾಟ್ ಒಂದು ಕನೆಕ್ಟ್ ಆಗಿಲ್ಲ, ಏನು ಮಾಡಕ್ ಬರಂಗಿಲ್ಲ. ಇಲ್ಲಿ ಯಾರು ಗಾಡಿ ತೊಗೊಂಡ್ ಹೊಂಟಾನೆ, ಅವನೇ ಇರ್ಬೋದು ಇವ. ಓಕೆ, ಉಪ್ಪಿ 97 ಹೆಡ್ ಬಿತ್ತು ಗಾಯ್ಸ್. ಓಕೆ, ಏನು ಮಾಡತ್ತಾನೆ ಇಳ್ದ. ಓಕೆ, ಒಂದ ಕಡೆ ನಿಂತಲ್ಲೋ ಮಾರೆ, ಏನಾತ ಒಂದು ಯಾರು ಗೊತ್ತು ಮಾರೆ, ಹೆಂಗೆ ಹಿಂಗೆ ಆಗಿರ್ಬೋದು ನಿಂತ ಒಂದ ಕಡೆ. ಇಲ್ಲಿ ನೋಡಿ ಗಾಯ್ಸ್, ಇಲ್ಲಿ ನೋಡ್ಬೋದು ಇಬ್ಬರು ಬಾಟ್ ದೊಡ್ಡ ಮನುಷ್ಯರ ಗಾಡಿ ತೊಗೊಂಬಂದಾಗ ಬರತ್ತಾರ ಗಾಯ್ಸ್. ಅದು ನಂಗೆ ಹೊಡ್ಯಾಕ ಬಂತ ತೋರಾತಾರ ಗಾಯ್ಸ್. ಇಬ್ಬಿಬ್ರು ಬರತ್ತಾರ ಗಾಯ್ಸ್. ಒಬ್ಬ ಸೋನಿ ಆಕ್ಟಿವ್ ಆಯ್ತು ಗಾಯ್ಸ್. ನೋಡ್ಬೋದು ನೀವು, ಡಿಮಿಟ್ರಿನ ಹಾಕತ್ತಾನ, ಏನೇನು ಹಾಕತ್ತಾನ ಮಾರೆ. ಈಕೆ ಯಾರು ಮಾರೆ, ಸೋನಾ ಇದ್ದಂಗೆ ಅದಲ್ಲ, ಯಾರು ಮಾರೆ. ಓ ಗಾಯ್ಸ್, ಇವ ಅಂತ ಹಗಲೇ ಮಗ ಡಿಮಿಟ್ರ ರಿವಾಗತ್ತಾನ ನಮ್ಮ ಬಡಿಸಿ ಮಗ. ನೋಡ್ಬೋದು ನೀವು, ಯಾರ್ಯಾರು ಸೋನೆ ಇಡ್ತಾರೆ ನೋಡಿ ಗಾಯ್ಸ್, ಅವ್ರು ದೊಡ್ಡ ಬಾಟ್ ಗಾಯ್ಸ್. ಸೋನೆ ಅಂತೂ ಯಾರು ಇಡಾಕ ಹೋಗ್ಬಿಡ್ರಿ, ಪ್ರೋ ಇದ್ದವರು ಸೋನೆ ಇಡಾಕ ಹೋಗ್ಬಿಡ್ರಿ. ಬಾಟ್ ಯಾರು ಇಡ್ತಾರೆ ಅವರು ಓನ್ಲಿ ಸೋನೆ ಇಡ್ತಾರೆ. ನೀವು ನೋಡ್ಬೋದು ಸೋನೆ ಆ್ಯಂಡ್ ಡಿಮಿಟ್ರಿ ಎರಡು ಇಟ್ಟಾರೆ. ಹಂಗೆಲ್ಲ ಇಡಾಕ ಹೋಗ್ಬಿಡ್ರಿ, ಯಾರು ಸೋನೆ ಇದ್ದವ್ರು ಬಾಟ್ ಇರ್ತಾರೆ. ಆ್ಯಂಡ್ ನೀವು ನೋಡ್ಬೋದು ಇಲ್ಲಿ ಲೂಟ್ನಾಗಂತೂ ಏನಿಲ್ಲ, ಇವ್ರ ಲೂಟ್ನಾಗೂ ಏನಿಲ್ಲ, ಎಲ್ಲ ಪಾಲ್ತು ಲೂಟ್ ಅದಾವ ಅವ್ರ ಕಡೆ. ಯಾರು ಮಾರಿ ಅಲ್ಲಿ ರಿವೈವ್ ಮಾಡಿ ಇಡತ್ತಾನ, ಅವನೇ ಇರ್ಬೋದು ಗೈಸ್. ಅಲ್ಲಿ ನಾಕ್ ಮಾಡಿದ್ದ ಅವನ ಅಲ್ಲೇ ರಿವೈವ್ ಮಾಡಿ ಅಲ್ಲಿ ಇಳ್ದಾನ ಅವ್ನ ಲೂಟಿಗೆ ಅಂತ. ಈ ಯಾರು ಮಾರಿ ಹಿಂದೆ ನಿಂತು ಹೊಡ್ಯಾತಾನ, ಯಪ್ಪ ಓಡು ಓಡು ಓಡು, ಗಾಡಿ ಹತ್ತು ಹತ್ತು ಅಲ್ತೆಲ್ಲ ಹೊತ್ತು ಮಾರೆ, ಸತ್ತರು ಮಾರೆ ಸತ್ತರು, ಗಾಡಿ ಬಿಡು ಬಿಡು, ಓಡು ಓಡು ಓಡು, ಯಪ್ಪ ಓಡು ಮಾರೆ.
ಓ ಭಯ್ಯ.
ಇಬ್ರು ಯಾರು ಮಾರೆ, ಒಬ್ಬ ಸತ್ತೋದರು ಯಪ್ಪ, ಒಬ್ಬ ಸತ್ತೋ ಹೋಗ್ಬಿಟ್ಟ ಯಪ್ಪ. ಈ ಕಡೆ ನಿಂತ್ರ ಬರು, ಬುಲೆಟ್ ಕನೆಕ್ಟ್ ಆಗು, ಬುಲೆಟ್ ಕನೆಕ್ಟ್ ಆಗು, ಯಪ್ಪ ಬದುಕಿಲ್ದು ಮಾರಾಗಿ. ಸೈಡ್ ನಿಂತ್ರ ಬರ್ರಿ, ಇಬ್ರು ಇಲ್ಲೇ ಅದಾರೆ ಯಪ್ಪ. ಈಕಿ ಹೋದ್ಲ, ಒಬ್ಬ ಹೋದ್ಲ, ನಾಕ್ ಹೋದ ಒಬ್ಬಾಕಿ. ಸೋನಾ ಏನ ಯಾರಿಗೆ ಗೊತ್ತಿಲ್ಲ ಯಪ್ಪ. ಇನ್ನೊಬ್ಬ ಅದಾನ.
ಓಕೆ, ಉಪ್ಪಿ ಹೆಡ್ ಶಾಟ್, ಟೀಮ್ ವೈಪೌಟ್ ಆತು ಗೈಸ್. ನೋಡ್ಬೋದು ನೀವು ಕ್ಯಾ ಏನು ಉಪ್ಪಿ ಥರ ವೈಪೌಟ್ ಮಾಡಿದಾಗ ಟೀಮ್ನ. ಗಾಯ್ಸ್, ಇನ್ನು ಮೂರ ಮಂದಿ ಹೋದಾರೆ ಲಾಸ್ಟ್. ನೀವು ನೋಡ್ಬೋದು, 20 ಕಿಲೋ ಹೊಡ್ದೀನಿ, ಲಾಸ್ಟ್ ಮೂರ ಮಂದಿ ಹೋದಾರೆ. ಮೂರು ಮಂದಿ, ಮೂರು ಮಂದಿ ಅಲ್ಲ, ನಾನು ಬಿಟ್ಟು ಇಬ್ಬರು ಮಂದಿ ಹೋದಾರೆ. ಇನ್ನು ಎಲ್ಲದಾರ ಯಾರು ಗೊತ್ತ ಅವ್ರ ಮಕ್ಕಳು ಎಲ್ಲದಾರ ಒಮಾರೆ ಅವ್ರ. ಸಿಕ್ರಂದ್ರೆ ಡೇಂಜರ್. ಒಬ್ಬ ಸಿಕ್ಕರ್ ಕಂಡ, head shot. Okay, body body ಬಿತ್ತ ಚೊಕ್ಕ. ಟೀಮ್ ವೈಪೌಟ್ ಆತ ಲಾಸ್ಟ್. ಅವ ಟೀಮ್ ನಿಂತ್ರ ಒಬ್ಬನೇ ಇರ್ಬೋದು. ಸ್ವಲ್ಪ ಟೈಮ್ ವೈಪೌಟ್ ಆತ ಅವ್ರದ್ದು. ಅವ್ರು ಇಲ್ಲೊಬ್ಬ ಅದಾನ, ಇವಂಗು ಉಪ್ಪಿ ಹೆಡ್ ಶಾಟ್ ಗಾಯ್ಸ್. ನೀವು ನೋಡ್ಬೋದು, 22 ಕಿಲ್ ನಿಂತ್ರೆ ಭುಯ್ಯ ತೆಗ್ದೀನಿ. ನೋಡ್ಬೋದು ನೀವು, 22 ಕಿಲ್ ಭಾಳ ಜಾಸ್ತಿ ಇರ್ತಾವೆ ಒಂದು ಗೇಮ್ನಾಗ ಆಡ್ಬೇಕಂದ್ರೆ, ಕಿಲ್ ತೆಗಿಬೇಕಂದ್ರೆ. ಗಾಯ್ಸ್, ಈ ವಿಡಿಯೋ ಸ್ವಲ್ಪ ಸ್ವಲ್ಪ ಆದರೂ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಿಮ್ಮ ಫ್ರೀ ಫೈರ್ ಆಡೋ ಒಬ್ಬ ಫ್ರೆಂಡಿಗೆ ಶೇರ್ ಮಾಡಿ. ಸಿಗೋಣ ಮತ್ತೊಂದು ಇಂಥದ್ದೇ ನ್ಯೂ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಬಾಯ್ ಬಾಯ್.